ಶುಭ ಮುಂಜಾನೆಯ ವಂದನೆಗಳು ಎಲ್ಲರಿಗೂ. ಚೆನ್ನಾಗಿದ್ದೀರಾ ಅಂತಂತೇಳಿ ನಾನು ಭಾವಿಸಿಕೊಳ್ಳುತ್ತಾ, ಇವತ್ತು ರಾಮಾಯಣದ ಮುಂದಿನ ಭಾಗವನ್ನು ನಾನು ನಿಮಗೆ ತಿಳಿಸಿಕೊಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಮುಂದಿನ ಭಾಗ ಅಂತಂದರೆ ಖರದೂಷಣರ ವಧೆ. ಖರದೂಷಣರು ರಾವಣನ ತಮ್ಮಂದಿರು, ಅಣ್ಣಂದಿರು. ಇವರು ಮುಂದಿನ ಭಾಗದಲ್ಲಿ 14 ಜನ ರಾಕ್ಷಸ ವೀರರನ್ನು ಈ ಶೂರ್ಪನಖಿಯ ಅಳಲನ್ನು ತನ್ನ ತಂಗಿಯ ಅಳಲನ್ನು ನೋಡಲಾರದೆ ಖರನು 14 ಮಂದಿ ವೀರ ರಾಕ್ಷಸರನ್ನು ಶ್ರೀರಾಮನ ಮೇಲೆ ಕಳಿಸಿಕೊಡ್ತಾನೆ. 14 ಮಂದಿ ರಾಕ್ಷಸ ವೀರರನ್ನು ಕರೆದು, ನಡೆಯಿರಿ, ಇವತ್ತು ಆ 3 ಜನ ರಾಮ, ಲಕ್ಷ್ಮಣ, ಸೀತೆಯರನ್ನು ಕೊಂದು ಅವರನ್ನು ಇಲ್ಲಿಗೆ ತೆಗೆದುಕೊಂಡು ಬನ್ನಿ, ಅವರ ಬಿಸಿ ರಕ್ತವನ್ನು ನನ್ನ ತಂಗಿ ಕುಡಿಲಿ, ಸಂತೋಷ ಪಡಲಿ ಅಂತಂತೇಳಿ ಅವರು ವೀರರನ್ನು ಕಳಿಸಿಕೊಡ್ತಾರೆ. ಆ 14 ಮಂದಿ ರಾಕ್ಷಸ ವೀರರು ಭಾಳ ವೀರವೇಷದಿಂದ ರಾಮನ ಮೇಲೆ ಯುದ್ಧಕ್ಕೆ ಬರ್ತಾರೆ. ಆ 14 ಮಂದಿ ರಾಕ್ಷಸರನ್ನು, ಸೈನ್ಯವನ್ನು ಶ್ರೀರಾಮಚಂದ್ರ ಅನೇಕ ಬಾಣಗಳಿಂದ ತುಂಡರಿಸಿ 14 ಮಂದಿ ರಾಕ್ಷಸರನ್ನು ಕೊಂದು ಸೈನ್ಯವನ್ನು ನಾಶ ಮಾಡಿಬಿಡ್ತಾನೆ. ಅವರು ಮುಂದೆ ಶೂರ್ಪನಖಿ ಮತ್ತೆ ಓಡಿ ಹೋಗಿ ಖರನ ಹತ್ರ, ಅಣ್ಣ ಹೀಗಾಗ್ಬಿಡ್ತು, 14 ಮಂದಿ ರಾಕ್ಷಸರನ್ನು ಶ್ರೀರಾಮ ಕೊಂದಾಕ್ಬಿಟ್ಟ, ನಾವು ಮುಂದೆ ಏನು ಮಾಡ್ಬೇಕಂತ ದಿಕ್ಕೇ ತೋಚ್ದಂಗೆ ಆಗ್ಬಿಟ್ಟ, ಅಷ್ಟೂ ಸೈನ್ಯವು ಮಲಗಿಬಿಡ್ತು ಶ್ರೀರಾಮನ ಬಾಣಗಳಿಂದ, ನಾವೇನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಅಂತಂತೇಳಿ ಅಳುತ್ತಾ, ಆಮೇಲೆ ಅಬ್ಬರಿಸುತ್ತಾ, ಭಯಂಕರವಾದ ಶಬ್ದ ಮಾಡುತ್ತಾ ತನ್ನ ಅಣ್ಣಂದಿರಾದ ಖರದೂಷಣರ ಬಳಿ ಬಂದು ತನ್ನ ಅಳಲನ್ನು ತೋಡಿಕೊಳ್ತಾಳೆ. ಆವಾಗ ಖರನು ಮತ್ತೆ ಉಗ್ರರೂಪ ತಾಳಿ ಭಯಂಕರವಾದ ಶಬ್ದ ಮಾಡುತ್ತಾ ಬಂದ ಶೂರ್ಪನಖಿಯನ್ನು ಕಂಡು ಭಾಳ ಸಿಟ್ಟಿನಿಂದ ಅವರು ಮಂದಿ ಅವಳು ಎಂಥ ಕೆಲಸ ಮಾಡ್ತಾಳೆ ಬಂದು ಅವಳ ಅಣ್ಣಂದಿರ ಮುಂದೆ ಬಂದು ನೆಲದ ಮೇಲೆ ಬಿದ್ದು ಉರುಳಾಡಿ ಬಿಡ್ತಾಳೆ. ಆಮೇಲೆ ಇದಕ್ಕೆ ಭಾಳ ಸಿಟ್ಟಿನಿಂದ ನೀನು ಅಳಬೇಡ ತಂಗಿ, ನಾವಿರೋವರೆಗೂ ನೀನು ಕಣ್ಣೀರು ಹಾಕ್ಬೇಡ, ನಾವು ಎಷ್ಟೊತ್ತಿದ್ರೂ ಅವ್ರು ಮೂರು ಜನ ಹಿಡ್ಕೊಂಬಂದು ನಾನು ನಿನ್ನ ಮುಂದೆ ನಿಲ್ಲಿಸ್ತೀನಿ, ಅವಾಗ ನೀನು ಯಾಕೆ ಬೇಕಾದರೂ ಅವ್ರನ್ನ ತಿನ್ನುವಂತೆ, ರಕ್ತ ಕುಡಿಯುವಂತೆ ಅಂಥೇಳಿ ಸಂತೈಸಿ ತಲೆಯನ್ನೇ ನೇವರಿಸಿ ಆ ಖರ ಎಂಬ ರಾಕ್ಷಸ ಅವರ ಶೂರ್ಪನಖಿಯ ಅಣ್ಣ ಇವನ್ನ ಯಾರೋ ದೂಷಣನ ಕರೆದು, ಖರ ಅಂತಂತಂದರೆ ಅವನು ಅಲ್ಲಿನ ರಾಕ್ಷಸರ ವೀರ, ಅವನು ರಾಕ್ಷಸರಿಗೆಲ್ಲ ವೀರ ಅವನು. ದೂಷಣ ಅಂತಂದರೆ ಅವನ ತಮ್ಮನೇ, ಅವನು ಸೇನಾಧಿಪತ್ಯವನ್ನು ವಹಿಸ್ಕೊಂಡಿರ್ತಾನೆ. ಖರನ ತಮ್ಮ ದೂಷಣ ಸೇನಾಧಿಪತಿ ಅವನು. ಖರದೂಷಣರು ದೂಷಣನನ್ನು ಕರೆದು, ಏಯ್ ನೀನು ಇದು ನೋಡಿದರೆ ನಿನ್ನ ತಂಗಿನ ಯಾವ ಮಟ್ಟಕ್ಕೆ ತಂದಿದ್ದಾರೆ ಅವರು, ನೀನು ಇಮ್ಮಿಡಿಯೇಟಾಗಿ ಸೈನ್ಯ ತೆಗೆದುಕೊಂಡು 14,000 ರಾಕ್ಷಸರನ್ನು ನೀನು ತೆಗೆದುಕೊಂಡು ಹೋಗಿ ಅವನನ್ನು ಜೀವಂತವಾಗಿ ಹಿಡ್ಕೊಂಡು ಬಂದು ನಿಲ್ಲಿಸ್ಬೇಕು ನೀನು ಅಂತಂತೇಳಿ ಖರ ಅವನಿಗೆ ಆಜ್ಞೆ ಮಾಡಿಬಿಡ್ತಾನೆ. ಆಮೇಲೆ ಸೇನಾಧಿಪತಿ ಆ ಒಂಬಣ್ಣದ ಕುದುರೆಗಳಿಂದ ರಥನ ಹತ್ತಿ ಆ ಯುದ್ಧಕ್ಕೆ ಅವನು ಹೋಗ್ತಾನೆ. ಆವಾಗ ಜೊತೆಗೆ ಅನೇಕ ರಾಕ್ಷಸ ವೀರರು, ಆಮೇಲೆ ಅನೇಕ ಆಮೇಲೆ ಖರನೇ ಹೋಗ್ತಾನೆ. ಆ ಒಂಬಣ್ಣದ ಆ ಕುದುರೆಗಳಿಂದ ಅಲಂಕೃತವಾದ ಆ ರಥದಲ್ಲಿ ಕುಳಿತು ಸೂರ್ಯನಂತೆ ಹೊಳೆಯುತ್ತಾ ಆ ದೂಷಣನನ್ನು ಮುಂದಿಟ್ಟುಕೊಂಡು ಅವನು ಯುದ್ಧಕ್ಕೆ ಹೊರಡ್ತಾನೆ. ಲಕ್ಷ್ಮಣ ತಕ್ಷಣವಾದ ಅಗ್ನಿಗೆ ಸಮಾನವಾದ ಕವಚವನ್ನು ಧರಿಸಿ ವಿಷ್ಣುವಿನಿಂದ ಅಗಸ್ತ್ಯ ಮಹಾಮುನಿಗಳಿಂದ ಕೊಟ್ಟಂಥ ಆ ಬಿಲ್ಲನ್ನು ಧನಸ್ಸನ್ನು ಎತ್ತಿಕೊಂಡು, ವಿಷ್ಣುವಿನ ಧನಸ್ಸನ್ನು ಎತ್ತಿಕೊಂಡು ಎಲ್ಲ ಸಮರಕ್ಕೆ ಸಿದ್ಧನಾಗಿ ಬಿಲ್ಲಿಗೆ ಎದೆ ಏರಿಸಿ ವಿಷ್ಣುವಿನ ಬಿಲ್ಲಿಗೆ ಅವನು ಅದನ್ನು ಎಳೆದು ಮುಂದಕ್ಕೆ ಬಿಡ್ತಾನೆ. ಆ ಶಬ್ದಕ್ಕೆ, ಬಿಲ್ಲಿನ ಶಬ್ದಕ್ಕೆ ಆ ದಶದಿಕ್ಕುಗಳಲ್ಲಿ ಭಯಂಕರವಾದ ಒಂದು ಆ ಶಬ್ದ ಮೂಡಿ ಬರುತ್ತದೆ. ಆ ಪ್ರಳಯ ಕಾಲದ ರುದ್ರನಂತೆ ಅವನು ಯುದ್ಧಕ್ಕೆ ಸನ್ನದ್ಧನಾಗಿಬಿಡ್ತಾನೆ. ಯಾರು? ಶ್ರೀರಾಮಚಂದ್ರ. ಯಾಕಂದರೆ ಖರದೂಷಣರು 14,000 ಸೈನ್ಯ ಅಂತಂದರೆ ನೀವೇ ಊಹೆ ಮಾಡಿಕೊಳ್ಳಿ, ಒಬ್ಬ ಮನುಷ್ಯ ಅಷ್ಟೊಂದು ಜನನ ಎದುರಿಸ್ಬೇಕಂತಂದರೆ ಸಾಮಾನ್ಯ ಮಾತೆ. ಅವನಿಗೆ ತಕ್ಕಂತೆ ಎಲ್ಲ ರೆಡಿ ಮಾಡ್ಕೊಂಡು ಯುದ್ಧಕ್ಕೆ ಸನ್ನದ್ಧರಾಗಿ ನಿಂತ್ಕೊಂತಾನೆ. ಆವಾಗ ಅಷ್ಟೊತ್ತಿಗೆ ವೈದೇಹಿ ಮತ್ತು ಲಕ್ಷ್ಮಣನನ್ನು ಒಂದು ಸುರಕ್ಷಿತವಾದ ಜಾಗ ಗವಿಯೊಳಗೆ ಕಳಿಸ್ಬಿಟ್ಟು, ನಾ ಯುದ್ಧ ಮುಗಿಯೋವರೆಗೆ ನೀವು ಹೊರಗಡೆ ಬರಬಾಡ್ರಿ, ವೈದೇಹಿಯನ್ನು ಕಾಪಾಡುವ ಭಾರ ನೀನು ನಿನ್ನದು, ಲಕ್ಷ್ಮಣ ನೀನು ಧನುರ್ಧಾರಿಯಾಗಿ ವೈದೇಹಿಯನ್ನು ಕುಂಡ್ರಿಸಿ ನೀನು ನಿಂತ್ಕೊಂಬಿಡು ಗುಹೆಯೊಳಗೆ, ನಾನೇ ಇವ್ರನ್ನೆಲ್ಲ ನೋಡ್ಕೊಂತೀನಿ, ಇದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ ನೀನು ಅಂತಂತೇಳಿ ಅವನ್ನ ಕಳಿಸ್ಕೊಟ್ಬಿಡ್ತಾನೆ. ಆಗ ದೂಷಣನು ಕರ ನಿಂತ್ಕೊಂತಾನೆ. ದೂಷಣ ಮುಂದಕ್ಕೆ ಯುದ್ಧಕ್ಕೆ ಬರ್ತಾನೆ ಸೇನಾಧಿಪತಿ. ರಾಮ ಮೇಲೆ ಅನೇಕ ಬಾಣಗಳ ಸುರಿಮಳೆಯನ್ನೇ ಸುರಿಸ್ಬಿಡ್ತಾನೆ.
ಬಾಣಗಳಿಂದ ಮುಚ್ಚಿಬಿಡ್ತಾನೆ ಶ್ರೀರಾಮಚಂದ್ರನ. ಆವಾಗ ಆ ಬಾಣಗಳು ಬರ್ತಿದ್ದಂಗೆ ಶ್ರೀರಾಮಚಂದ್ರ ತನ್ನ ದಿವ್ಯಾಸ್ತ್ರಗಳಿಂದ ಆ ಬಾಣಗಳನ್ನೆಲ್ಲ ತುಂಡರಿಸಿಬಿಡ್ತಾನೆ. ಮತ್ತು 1000 ರಾಕ್ಷಸರನ್ನು ಕೊಂದಾಕ್ಬಿಡ್ತಾನೆ ಏಕಕಾಲಕ್ಕೆ ಇವನ ದಿವ್ಯ ಬಾಣಗಳಿಂದ. ಆ ರಾಕ್ಷಸರು ಮಡಿದು ಬಿಡ್ತಾರೆ. ಇದನ್ನು ನೋಡಿದ ದೂಷಣನು ರಾಮನ ಮೇಲೆ ಚಂದ್ರಾಕೃತಿಯ ಬಾಣಗಳನ್ನು ಬಿಡ್ತಾನೆ. ಆಗ ಅವನ ಬತ್ತಳಿಕೆಯಲ್ಲಿರ್ತಕ್ಕಂಥ ಶ್ರೀರಾಮಚಂದ್ರ ದಿವ್ಯಾಸ್ತ್ರವನ್ನು ತೆಗೆದು ದೂಷಣನನ್ನು, ಆಮೇಲೆ ಅವನ ರಥವನ್ನು, ಸಾರಥಿಯನ್ನು, ಕುದುರೆಗಳನ್ನು ಪುಡಿ ಪುಡಿ ಮಾಡಿಬಿಡ್ತಾನೆ. ಆವಾಗ ಕೆಳಗಡೆ ಧುಮುಕಿ ತನ್ನ ಗದೆಯಿಂದ ಬೀಸಿಬಿಡ್ತಾನೆ ಅವನು ದಿವ್ಯವಾದ ಗದೆಯಿಂದ. ಆ ರಾಕ್ಷಸರು ಅಂತಂದರೆ ಅನೇಕ ದಿವ್ಯಾಸ್ತ್ರಗಳನ್ನು ಅವರು ಪಡ್ಕೊಂಡಿರ್ತಾರೆ. ಆ ದಿವ್ಯಾಸ್ತ್ರದಿಂದ ಆ ಗದೆಯನ್ನು ಶ್ರೀರಾಮನ ಮೇಲೆ ಎಸೆದು ಬಿಡ್ತಾನೆ ಅವನು. ಅದು ಭಯಂಕರವಾದ ಸಿಡಿಲುಗಳಿಂದ ಕೂಡಿದ ಕಿಡಿಗಳನ್ನು ಉಗುಳುತ್ತಾ ಆ ಗದೆ ಶ್ರೀರಾಮಚಂದ್ರನ ಕಡೆಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅದು ಹೇಗಿರುತ್ತಂತಂತಂದರೆ ಆ ಶಬ್ದಕ್ಕೆ ಇಡೀ ಮೇಘಮಂಡಲವೇ ತತ್ತರಿಸಿ ಹೋಗ್ಬಿಡ್ತದೆ ಆ ಗದೆಯ ಬರುವ ರಭಸಕ್ಕೆ. ಆನಂತರವಾಗಿ ಶ್ರೀರಾಮಚಂದ್ರ ಅದನ್ನು ಅಲ್ಲೇ ತುಂಡು ಮಾಡಿಬಿಡ್ತಾನೆ. ಇದರಿಂದ ದೂಷಣನಿಗೆ ಭಾಳ ಭಯ ಅನಿಸ್ತದೆ, ಇದೇನು ಇದು ಹೆಂಗೆ ಮಾಡಿಬಿಟ್ನಲ್ಲ ಇವನು ಶ್ರೀರಾಮಚಂದ್ರ, ಇವನು ಸಾಮಾನ್ಯನಲ್ಲ ಅಂತೇಳಿ ಮತ್ತೆ ದಿವ್ಯಾಸ್ತ್ರಗಳನ್ನು ಬಿಡ್ತಾನೆ. ಆವಾಗ ಅವನು ದಿವ್ಯಾಸ್ತ್ರಗಳನ್ನು ಬಿಡ್ತಾನೆ. ಅನೇಕ ಕಾಲ ಬಹಳ ಭಯಂಕರವಾದ ಘೋರವಾದ ಯುದ್ಧ ಮಾಡ್ತಾನೆ ದೂಷಣ. ಆವಾಗ ಇವನ್ನ ಇಷ್ಟೊತ್ತು ಬಿಟ್ಟರೆ ಸರಿ ಹೋಗಲ್ಲ ಅಂತಂತೇಳಿ ಶ್ರೀರಾಮಚಂದ್ರ ಅರ್ಧ ಚಂದ್ರಾಕೃತಿಯ ಒಂದು ದಿವ್ಯಾಸ್ತ್ರವನ್ನು ಬಿಟ್ಟು ಅವನ ಶಿರಸ್ಸನ್ನು ಕಟ್ ಮಾಡಿಬಿಡ್ತಾನೆ. ಅವನ ಶಿರಸ್ಸನ್ನೇ ತೆಗೆದು ಬಿಡ್ತಾನೆ. ಆ ಶಿರಸ್ಸನ್ನು ತೆಗೆದ ಮೇಲೆ ಆ ಭೂಮಿಗೆ ಉರುಳ್ತಾನೆ ಅವನು. ಆಮೇಲೆ ದೂಷಣನ ವಧೆ ಆಗುತ್ತೆ. ಆವಾಗ ಕರ ಅಲ್ಲಲ್ಲಿ ಕಡಿಯುತ್ತಾ ಭಯಂಕರವಾದ ಶಬ್ದವನ್ನು ಮಾಡುತ್ತಾ ಮೇಘಮಂಡಲವೇ ನಡುಗುವಂತೆ ಅವನು ರಥವನ್ನು ತೆಗೆದುಕೊಂಡು ಶ್ರೀರಾಮಚಂದ್ರನ ಕಡೆಗೆ ಹೊರಡ್ತಾನೆ. ಆವಾಗ ನಂತರವಾಗಿ ಶ್ರೀರಾಮಚಂದ್ರ ಅದಕ್ಕೆ ತಕ್ಕವಾದ ಬಾಣಗಳನ್ನು ಬಿಡುತ್ತಾ ಅವನು ಅಲ್ಲಿ ತಡೀತಾನೆ. ಆವಾಗ ತ್ರಿಶರಸ್ಸು ಅಂತಂತೇಳಿ ಇನ್ನೊಬ್ಬ ರಾಕ್ಷಸ, ಅವನ ಕರನ ಆಪ್ತ ಮಿತ್ರ, ರಾಜನ್, ನಾನು ಜೀವಂತ ಇರುವವರೆಗೂ ನೀನು ಬೇಡ, ಆ ಶ್ರೀರಾಮಚಂದ್ರನನ್ನು ನಾನೇನು ಕೊಂದು ಬರ್ತೇನೆ, ನೀನು ಯಾಕೆ ಅಲ್ಲಿವರೆಗೂ ಹೋಗ್ತೀಯ ನೀನು ಅಂಥೇಳಿ ತ್ರಿಶರಸ್ಸು ಅಂತಂತೇಳಿ ಆ ರಾಕ್ಷಸ, ಆ ಕರ ಎಂಬ ರಾಕ್ಷಸ ಮುಖಂಡನ್ನು ತಡಿತಾನೆ.
ಆಮೇಲೆ ಅವನಿಗೆ ಆಶೀರ್ವಾದ ಮಾಡಿ ನೀವು ಒಯ್ಬಾ ಅಂತಂತೇಳಿ ಖರ ಎಂಬ ರಾಕ್ಷಸ ಈ ತ್ರಿಶಿರಸ್ಸು ರಾಕ್ಷಸನ ಕಳಿಸ್ಕೊಡ್ತಾನೆ. ಅವನು ಭಯಂಕರವಾದ ಶಬ್ದ ಮಾಡುತ್ತಾ, ಅವನು ಮಹಾವೀರ. ತ್ರಿಶಿರಸ್ಸು ಅಂತಂತಂದರೆ ಅಗ್ದಿ ಮಹಾವೀರ. ರಾಮಚಂದ್ರನ ಮೇಲೆ ಬಾಣಗಳ ಸುರಿಮಳೆಯನ್ನೇ ಸುರಿಯುತ್ತಾ ಅನೇಕ ದಿವ್ಯಾಸ್ತ್ರಗಳಿಂದ ಅವನನ್ನು ಘಾತಿಸುತ್ತಾನೆ, ಘಾಸಿಗೊಳಿಸ್ತಾನೆ ಶ್ರೀರಾಮಚಂದ್ರನ. ಶ್ರೀರಾಮಚಂದ್ರ ಇವನ ಯುದ್ಧದಲ್ಲಿ ಸ್ವಲ್ಪ ಯಾಕೋ ಸ್ವಲ್ಪ ಹಿಂಜರಿಕೆ ಆಗಿಬಿಡ್ತದೆ. ಆವಾಗ ನಂತರ ಸಾವರಿಸಿಕೊಂಡು ಮೂರು ಬಾಣಗಳು ಬಿಡ್ತಾನೆ ತ್ರಿಶಿರಸ್ಸು. ಅವು ಎಂಥ ಬಾಣಗಳು ಅಂತಂದರೆ, ಅಂಥ ವಿಷ್ಣುವಿನ ಟಚ್ ಮಾಡ್ಬೇಕಂದ್ರೆ ಆ ಬಾಣಗಳ ಶಕ್ತಿ ಎಷ್ಟಿರಬೇಕು, ಆ ತ್ರಿಶಿರಸ್ಸುವಿನ ಆ ಶಕ್ತಿ ಎಷ್ಟಿರಬೇಕು, ಎಂತೆಂಥ ಭಯಂಕರ ರಾಕ್ಷಸರು. ಆ ದೂಷಣನೇನು ಸಾಮಾನ್ಯನೇ, ತ್ರಿಶಿರಸ್ಸನ ಸಾಮಾನ್ಯನೇ, ಕರನೇನು ಸಾಮಾನ್ಯನೇ? ಆವಾಗ ಇನ್ನ ರಾವಣ ಇನ್ನೂ ಅನೇಕ ವೀರಾದಿ ವೀರರುಗಳು ಮಡಿಬಿಡ್ತಾರೆ. ಇವರು ಇನ್ನೂ ತುದಿಯಲ್ಲಿ ನಿಂತಿರುವವರು. ಆಮೇಲೆ ಅವರೆಲ್ಲ ಅವ್ರನ್ನೆಲ್ಲ ಸಂಹರಿಸಿ ತ್ರಿಶಿರಸ್ಸು ಮೂರು ಬಾಣಗಳನ್ನು, ಆ ಭಯಂಕರವಾದ ಬಾಣಗಳನ್ನ ಬಿಡ್ತಾನೆ. ಆ ಬಾಣಗಳು ನೇರವಾಗಿ ಶ್ರೀರಾಮಚಂದ್ರನ ಹಣೆಗೆ ಬಡಿತಾವೆ. ಬಂದು ಹಣೆಗೆ ಗುರಿ ಇಟ್ಟು ಹೊಡಿತಾನೆ ತ್ರಿಶಿರಸ್ಸು ಎಂಬ ರಾಕ್ಷಸ. ಆ ಮೂರು ಬಾಣಗಳು ಶ್ರೀರಾಮಚಂದ್ರನಿಗೆ ಹೆಂಗೆ ಮುಟ್ತವೆ ಅಂತಂದರೆ, ಹೂವಿನ ಬಾಣದಂತೆ ಅವು ಬಂದು ಟಚ್ ಮಾಡ್ತವೆ, ಘಾಸಿಗೊಳಿಸಲ್ಲವನ್ನು. ಆವಾಗ ಶ್ರೀರಾಮಚಂದ್ರ ಕೈ ಮುಗಿದ ಬಾಣಗಳು ಪರಿಹಾರ ಆಗ್ತವೆ. ಆಮೇಲೆ ಆವಾಗ ಹೇಳ್ತಾನೆ ಶ್ರೀರಾಮಚಂದ್ರ, ಎಲೈ ರಾಕ್ಷಸನೇ, ನೀನು ಬಿಟ್ಟ ಮೂರು ಬಾಣಗಳು ನನಗೆ ಹೂವಿನಂತೆ ಮುತ್ತು ಕೊಟ್ಟವು. ಈಗ ನನ್ನ ಬಾಣಗಳನ್ನು ನೀನು ಸಹಿಸಿಕೊ ನೋಡೋಣ ಅಂತಂತೇಳಿ ಶ್ರೀರಾಮಚಂದ್ರ ತನ್ನ ದಿವ್ಯಾಸ್ತ್ರ ಬತ್ತಳಿಕೆಯಲ್ಲಿರೋ ಅನೇಕ ದಿವ್ಯಾಸ್ತ್ರಗಳಿಂದ ಆ ತ್ರಿಶಿರಸ್ಸು ಆ ರಾಕ್ಷಸನ ಮೇಲೆ ಬಾಣಗಳನ್ನು ಸುರಿಮಳೆಯನ್ನು ಮಾಡ್ತಾನೆ. ಆವಾಗ ಶ್ರೀರಾಮನ ಬಾಣಗಳು ಸಾಮಾನ್ಯದವೇ? ಅಂಥ ಬಾಣಗಳು ಅವನನ್ನು ಮುತ್ತಿಕೊಂಡು ಬಿಡ್ತಾವೆ, ಅವನ್ನ ಭಾಳ ಘಾಸಿಗೊಳಿಸಿಬಿಡ್ತವೆ, ರಕ್ತಮಯ ಮಾಡಿಬಿಡ್ತವೆ. ಕೊನೆಯಲ್ಲಿ ಎಷ್ಟೊತ್ತು ಯುದ್ಧ ಮಾಡಿದ್ರೆ ಅಷ್ಟೇ ಅಂತಂತೇಳಿ ಶ್ರೀರಾಮಚಂದ್ರ ತನ್ನ ಕೊನೆಯ ಅಸ್ತ್ರ ಬಿಡ್ತಾನೆ. ಆ ಅಸ್ತ್ರಕ್ಕೆ ಆ ಕುದುರೆಗಳು, ಸಾರಥಿ, ಆ ರಥ ಪುಡಿ ಪುಡಿಯಾಗಿ ಬಿದ್ದುಬಿಡ್ತದೆ. ಆವಾಗ ನಂತರವಾಗಿ ತ್ರಿಶಿರಸ್ಸು ತನ್ನ ಭಯಂಕರವಾದ ಪರಿಘಾಯುಧವನ್ನು ಎಳೆದುಕೊಂಡು ರಾಮನ ಮೇಲೆ ನೇರವಾಗಿ ಬರ್ತಾನೆ ಯುದ್ಧಕ್ಕೆ. ಆವಾಗ ಅವನು ಬರ್ತಿರುವಾಗಲೇ ಶ್ರೀರಾಮಚಂದ್ರ ಇನ್ನೊಂದು ದಿವ್ಯಾಸ್ತ್ರದಿಂದ ಅವನ ಶಿರಸ್ಸನ್ನು ಕತ್ತರಿಸಿಬಿಡ್ತಾನೆ. ಅವನು ಭೂಮಿಗೆ ಉರುಳ್ತಾನೆ. ಆ ಒಂದು ಕತೆ, ತ್ರಿಶಿರಸ್ಸಿನ ಕತೆ ಮುಗಿದು ಹೋಯ್ತು. ಅವನು ವಧೆ ಆಗ್ತಾನೆ. ದೂಷಣ ಹೋದ, ತ್ರಿಶಿರಸ್ಸು ಹೋದ, ಖರನ ಆರ್ಭಟ ಕೇಳಬೇಕೆ. ಅವನು ಇದನ್ನೆಲ್ಲ ನೋಡ್ತಾ ನಿಂತ ಆ ಖರ ಭಾಳ ಒಂಥರ ಏನು ನರ್ವಸ್ ಅಂದರೆ ಏನು ಅಂತ ನಿಶಕ್ತಿ ಆಗ್ಬಿಡ್ತಾನೆ. ಇದೇನು ಹಿಂಗೆ ಮಹಾ ತ್ರಿಶಿರಸ್ಸು ಹೋದ, ದೂಷಣ ಹೋದ, ಇಷ್ಟು ಜನ ಸೈನಿಕರು, ರಾಕ್ಷಸ ಸೈನಿಕರೆಲ್ಲ ಸತ್ತೋದ್ರು, ಇವನು ಹೆಂಗಪ್ಪ ಜಯಿಸೋದು ನಾನು ಅಂತಂತೇಳಿ ಅವನು ಅಲ್ಲೇ ನರ್ವಸ್ ಆಗಿಬಿಡ್ತಾನೆ. ಅಲ್ಲಿಂದ ಮುಂದೆ ಅವನು ಅವನ ರಥದಲ್ಲಿ ಮಾಯಾವಿ ಶ್ರೀರಾಮನ ಮೇಲೆ ಮುಗಿಬಿದ್ದು ಬಿಡ್ತಾನೆ. ಅಂದ್ರೆ ಇವನ್ನ ಕೊನೆಗೊಳಿಸ್ಬೇಕಲ್ಲ ಅಂತ ರಾಕ್ಷಸ ವೀರನ ವೀರಾದಿ ವೀರನ್ನೆಲ್ಲ ಕೊಂದು ಬಿಡ್ತಾನೆ. ಇವನು ಯಾವ ಲೆಕ್ಕ ಅವನಿಗೆ. ಖರನಿಗೂ ಶ್ರೀರಾಮಚಂದ್ರನಿಗೂ ಭಯಂಕರ ಯುದ್ಧ ಆಗುತ್ತದೆ. ಅವನು ಬೆಂಕಿ ಉಂಡೆಯಂತೆ ರಾಮಚಂದ್ರನ ಮೇಲೆ ಅಗ್ನಿ ವರ್ಷವನ್ನು ಸುರಿಸಿಬಿಡ್ತಾನೆ. ಅದನ್ನೆಲ್ಲ ತನ್ನ ಬಾಣಗಳಿಂದ ಶ್ರೀರಾಮಚಂದ್ರ ತಡೆ ಹಿಡಿತಾನೆ. ತಡೆ ಹಿಡಿದು ಅಲ್ಲಿನ ಒಂದು ರಾಕ್ಷಸ ವೀರನನ್ನು ಕೊಂದು ಕೊನೆಗೆ ಅನೇಕ, ಏ ರಾಮಚಂದ್ರ, ನಿನ್ನನ್ನು ಜೀವಂತವಾಗಿ ನಿನ್ನನ್ನು ಹಿಡಿದುಕೊಂಡು ಹೋಗದಿದ್ದರೆ ನಾನು ಖರನೇ ಅಲ್ಲ ಅಂತಂತಂತ ಹೇಳಿ, ಎಲೆ ಪಾಪಿ ಹೇಳ್ತಾನೆ ಶ್ರೀರಾಮಚಂದ್ರ, ಎಲೈ ಪಾಪಿ, ಈ ಕಾಡಿನಲ್ಲಿರುವ ಅನೇಕ ಋಷಿಮುನಿಗಳನ್ನು ನೀನು ತಿಂದಿರಬೇಕು, ಆ ಪಾಪದ ಮೂಟೆ ನಿನ್ನ ಬೆನ್ನ ಬಿದ್ದಿದೆ, ಯಜ್ಞಗಳನ್ನು ಕೆಡಿಸಿರುವೆ, ಅನೇಕ ಪ್ರಾಣಿ ಪಕ್ಷಿ ಮೃಗ ಎಲ್ಲವನ್ನು ಭಕ್ಷಿಸಿರುವೆ, ನಿನಗೆ ಉಳಿವುಂಟೆ, ನೀನು ಬದುಕ್ತೀಯ ನನ್ನೆದುರಿಗೆ? ಎಲೈ ಪಾಪಿ, ಇವತ್ತು ನನ್ನೆದುರಿಗೆ ಸಿಕ್ಕಿದೀಯ ನೀನು, ನಿನ್ನ ಕತೆ ಮುಗಿಯಿತು ಅಂತಂತೇಳಿ ಅವನ ಮೇಲೆ ಅನೇಕ ದಿವ್ಯಾಸ್ತ್ರಗಳನ್ನು ಬಿಡ್ತಾನೆ. ಅವನು ಅವನ್ನೆಲ್ಲ ಸಾವರಿಸಿಕೊಂಡು ಮತ್ತೆ ಪ್ರತಿಅಸ್ತ್ರಗಳನ್ನು ಬಿಡ್ತಾನೆ. ಆ ಖರನನ್ನು ಕೊನೆಯ ಬಾಣ ಎದೆಗೆ ಒಕ್ಕು ಬಿಡ್ತತೆ. ಅವನು ಭಯಂಕರವಾಗಿ ಶಬ್ದ ಮಾಡುತ್ತಾ ಮರಗಳನ್ನು ಕೀಳುತ್ತಾ ಆ ಬಾಣವನ್ನು ಕಿತ್ತು, ಎದೆಯಲ್ಲಿ ನಾಟಿರುವ ಬಾಣಗಳನ್ನು ಕಿತ್ತು, ನಿಶಸ್ತ್ರವಾದಾಗ ಮರಗಳನ್ನು ಕಿತ್ತು ರಾಮನ ಮೇಲೆ ಒಸೀತಾನೆ. ಅವನ್ನೆಲ್ಲ ರಾಮ ಪುಡಿ ಪುಡಿ ಮಾಡಿಬಿಡ್ತಾನೆ. ಮರ ಏನು ಇಡೀ ಕಾಡನ್ನೇ ಎಲ್ಲ ಕಲ್ಲೋಲ ಮಾಡಿಬಿಡ್ತಾನೆ ಖರ ಎಂಬ ರಾಕ್ಷಸ. ಆವಾಗ ನಂತರವಾಗಿ ಖರ ಕೊನೆಯ ದಿವ್ಯಾಸ್ತ್ರದಿಂದ ಆ ಖರನೆಂಬ ರಾಕ್ಷಸನನ್ನು 4 ಬಾಣಗಳಿಂದ ಕೈಯನ್ನು ಕತ್ತರಿಸ್ತಾನೆ. ಆಮೇಲೆ 2 ಕೈಗಳು ಹೋಗ್ತವೆ. ಆ ಕೈನ ಹೋದ್ರೂ ಸಹ ಅವನು ಯುದ್ಧ ಮಾಡ್ತಾನೆ. ಕೊನೆಗೆ ಅವನ ತಲೆಯನ್ನು ಕಡಿದು ಬಾಣದಿಂದ ಆ ಭೂಮಿಗೆ ಉರುಳಿಸ್ತಾನೆ. ಆ ಭೂಮಿಗೆ ಅವನು ಖರ ಎಂಬ ರಾಕ್ಷಸನು ಸತ್ತು ಹೋಗ್ತಾನೆ. ಅಲ್ಲಿಂದ ಮುಂದೆ ಅಲ್ಲಿ ಅನೇಕ ಸಾವಿರ ಸಾವಿರ ರಾಕ್ಷಸರು ಭೂಮಿಗೆ ಉರುಳುತ್ತಾರೆ. ಎಲ್ಲ ದೇವತೆಗಳಿಗೂ ಋಷಿಮುನಿಗಳಿಗೂ ಪ್ರಾಣಿಗಳಿಗೂ ಅತೀವ ಸಂತೋಷ ಆಗುತ್ತದೆ. ಈ ರಾಕ್ಷಸರಿಂದ ಅವರು ಏನು ಮಾಡೋಕ್ಕೂ ಆಗದಲೇ ಪ್ರಾಣಿ ಪಕ್ಷಿಗಳು ಗಡಗಡ ಗಡಗಡ ನಡುಗ್ತಾ ಇದ್ದವು. ಋಷಿಮುನಿಗಳಂತೂ ಅವರಿಗೆ ಜಿಂಕೆ ಹೆಂಗೆ ಆಹಾರ ಹಾಕ್ತಾಯಿದ್ರು, ಹಿಡಿದುಕೊಂಡು ಹಂಗೆ ನುಂಗಿ ಬಿಡ್ತಿದ್ರು ಋಷಿಮುನಿಗಳನ್ನು. ಇಷ್ಟು ಕಷ್ಟಗಳನ್ನು ಅನುಭವಿಸ್ತಾ ಇದ್ರು ಋಷಿಮುನಿಗಳು ಆ ಕಾಡಿನಲ್ಲಿ. ಆವಾಗ ಇದನ್ನೆಲ್ಲ ನೇವರಿಸಿಕೊಂಡು ಯಾವಾಗ ರಾಕ್ಷಸರೆಲ್ಲ ಮಡಿದ್ರು, ಖರ ದೂಷಣ ಶ್ರೀ ಶಿರಸ್ಸು ಎಲ್ಲ ರಾಕ್ಷಸರು, ಅನೇಕ ರಾಕ್ಷಸ ವೀರರು ಎಲ್ಲ ಯಾವಾಗ ರಣರಂಗದಲ್ಲಿ ಮುಗಿದ್ರು, ಆವಾಗ ಋಷಿಮುನಿಗಳು ಬಹಳ ಅತೀವ ಸಂತೋಷದಿಂದ ಶ್ರೀರಾಮನ ಬಳಿ ಬಂದು ಕಾಲಿಗೆ ಬಿದ್ದು, ಮಹಾತ್ಮ, ನೀವು ನಮ್ಮನ್ನು ಕಾಪಾಡಿದಿರಿ. ಇವರಿಂದ ಇಷ್ಟು ದಿವಸ ಅನುಭವಿಸಿದ ಉಪಟಳ ಅಷ್ಟಿಷ್ಟಲ್ಲ. ನಾವು ಯಾವುದೇ ಯಜ್ಞಯಾಗಗಳನ್ನು ಕಷ್ಟದಿಂದ ಮಾಡಬೇಕಾಗಿತ್ತು. ಯಾವ ರಾಕ್ಷಸರು ನಮಗೆ ಯಜ್ಞ ಯಾಗಾದಿಗಳನ್ನು ಮಾಡಲು ಬಿಡ್ತಿರಲಿಲ್ಲ, ತಪಸ್ಸು ಮಾಡಲು ಬಿಡ್ತಿರಲಿಲ್ಲ. ನೀವು ಈ ಕಾಡನ್ನು ರಕ್ಷಣೆ ಮಾಡಿದಿರಿ. ಈ ಕಾಡಿನ ಖಗ ಮೃಗ ಜೀವಿಗಳೆಲ್ಲ ನಿನಗೆ ವಂದಿಸ್ತವೆ. ನಿಮಗೆ ದೇವರು ಒಳ್ಳೇದು ಮಾಡಲಿ. ನಮ್ಮನ್ನು ರಕ್ಷಣೆ ಮಾಡಿದಿರಿ ಶ್ರೀರಾಮಚಂದ್ರ ಜಗದೊಡೆಯ. ನೀನು ಇಲ್ಲ ಅಂತಂದಂದರೆ ಈ ಕಾಡನ್ನು ಸರ್ವನಾಶ ಆಗಿ ಹೋಗ್ಬಿಡ್ತಿತ್ತು, ರಾಕ್ಷಸರ ಸಾಮ್ರಾಜ್ಯ ಆಗಿ ಹೋಗ್ಬಿಡ್ತಿತ್ತು. ಇದು ರಾಕ್ಷಸರ ಸಾಮ್ರಾಜ್ಯ ಆದರೂ ಸಹ ನಾವೆಲ್ಲ ಈ ಕಾಡಿನಲ್ಲಿ ಎಲ್ಲಿಗೂ ಹೋಗುದಲೇ ನಾವು ಇಲ್ಲಿ ಬದುಕ್ತಾ ಇದ್ವಿ ಅಂತಂಥೇಳಿ ಹೂಮಳೆ ಸುರಿಸ್ತಾರೆ. ದೇವತೆಗಳು ಮೇಲಿಂದ ಹೂಮಳೆ ಸುರಿಸ್ತಾರೆ. ಋಷಿಮುನಿಗಳು ಅನೇಕ ಹಾಡು ಅವರಿಗೆ ತಪಸ್ಸಿನ ಒಂದು ಧಾರೆ ಎರೀತಾರೆ. ಆಮೇಲೆ ಅನೇಕ ಅವರಿಗೆ ಭಾಳ ಸಂತೋಷಪಟ್ಟು ಆನಂದ ಪಡ್ತಾರೆ ಎಲ್ಲ ಜೀವರಾಶಿಗಳು, ಆ ಕಾಡಿನಲ್ಲಿರುವ ಎಲ್ಲ ಜೀವರಾಶಿಗಳು. ಅವ್ರನ್ನೆಲ್ಲ ಮುಕ್ತ ಮಾಡಿ, ಆ ಕಾಡನ್ನು ಮುಕ್ತ ಮಾಡಿ ಶ್ರೀರಾಮಚಂದ್ರ ಆ ರಾಕ್ಷಸರನ್ನೆಲ್ಲ ಕೊಂದು ಕೆಡವಿ ಮಲಗಿಸ್ಬಿಡ್ತಾರೆ. ಅಲ್ಲಿಗೆ ಅನೇಕ ರಾಕ್ಷಸ ವೀರರು ಸತ್ತು ಹೋಗ್ತಾರೆ. ಮುಂದೆ ವೈದೇಹಿ ಮತ್ತು ಲಕ್ಷ್ಮಣ ಹೊರಗಡೆ ಬರ್ತಾರೆ. ಅದನ್ನು ನೋಡಿ ದಿಗ್ಭ್ರಾಂತರಾಗಿಬಿಡ್ತಾರೆ. ಆ ರಾಕ್ಷಸ ಆ ಸೈನಿಕರು ಬಿದ್ದಿರೋದು, ಹೊಡೆದಾಡಿರೋದು. ಶ್ರೀರಾಮಚಂದ್ರನಿಗೆ ಕೈ ಮುಗಿತಾರೆ ಇಬ್ಬರು. ಆವಾಗ ಎಲ್ಲರೂ ಸಂತೋಷ ಪಡ್ತಾರೆ. ಈ ಭಾಗ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿ, ಮತ್ತೊಂದು ಭಾಗದಲ್ಲಿ ನಿಮಗೆ ಹೊಸ ಹೊಸ ಕಥೆಯನ್ನು, ಪುಣ್ಯ ಕಥೆಗಳನ್ನು ಹೇಳ್ತೀನಿ. ಅಲ್ಲಿಯವರೆಗೂ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಈ ಪುಣ್ಯ ಪುರಾಣಗಳನ್ನು ಕೇಳೋದ್ರಿಂದ ಎಲ್ಲರಿಗೂ ಪುಣ್ಯ ಲಭಿಸ್ತದೆ, ಕೇಳ್ರಿ. ಈ ಚಾನಲ್ನ ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ, ನಾಲ್ಕು ಜನಗಳಿಗೆ ತಿಳಿಸಿ, ಲೈಕ್ ಕೊಡಿ, ಪ್ರೋಗ್ರೆಸ್ ಆಗಲಿ ಸ್ವಲ್ಪ ಚಾನಲ್. ನೀವು ಅದನ್ನ ನೀವು ಕೊಡಲಿಲ್ಲ ಅಂತ ಹೇಳಿದರೆ ಚಾನಲ್ಲು ಮುಂದುವರಿಯೋಕ್ಕೆ ಸಾಧ್ಯನೇ ಇಲ್ಲ. ಈ ಕಥೆಯನ್ನು ಇಲ್ಲಿವರೆಗೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ. ಜೈ.